ಸ್ನೇಹಿತರೆ, ಈಗ ತೋಟಗಾರಿಕೆಯಲ್ಲಿ ವಿದ್ಯಾರ್ಥಿಯಿಂದ ನೇರಲ ಹಣ್ಣಿನ ಕಸಿಯನ್ನು ಹೇಗೆ ಕಟ್ಟುತ್ತಾರೆ ಎಂದು ವಿದ್ಯಾರ್ಥಿ ಬಾಯಿಯಿಂದ ಕೇಳೋಣ. ತಮ್ಮ ಪರಿಚಯ ಮಾಡಿಕೊಳ್ಳಿ ಸರ್.
ನಮ್ಮ ಹೆಸರು ಅನಿಲ್ ಸಜ್ಜನರ್ ಅಂತ. ನಾನು ಇಲ್ಲೇ ತೋಟಗಾರಿಕೆ ಇಲಾಖೆಯಲ್ಲಿ ತರಬೇತಿಗಾಗಿ ಬಂದಿದ್ದೇನೆ. ನಾವು ಈಗ ನೀರ್ಲಿನ ಹಣ್ಣಿನನ್ನು ಜವಾರಿ ತಳಿ ಬೀಜದಿಂದ ಬಂದಂಥ ಜವಾರಿ ತಳಿಯನ್ನು ಫಾರ್ಮ್ ತಳಿಯನ್ನಾಗಿ ಮಾಡ್ತೀವಿ. ಕಸಿ ಕಟ್ಟುವ ವಿಧಾನದಿಂದ ಮಾಡ್ತೀವಿ. ಇದು ಜವಾರಿ ತಳಿ ಬೀಜದಿಂದ ಮಾಡಿರುವಂಥ ಗಿಡ. ಇದು ಸಯಾನ್ ಅಂತ. ಇದು ಫಾರ್ಮ್ ಗಿಡದಿಂದ ತಗೊಂಡಿದ್ದು. ಈ ಜವಾರಿ ತಳಿಯನ್ನ ನಮಗೆ ಎಲ್ಲಿಗೆ ಬೇಕೋ ಅಲ್ಲಿ ಕಟ್ ಮಾಡಿಕೊಂಡು ಒಂದು ಸಯಾನ್ ಈ ತರವಾಗಿ ಕೆತ್ಕೋಬೇಕು.
ಹೇಳದನ್ನ.
ಈ ಜವಾರಿ ತಳಿಯಲ್ಲಿ ಈ ತರ ಯಾವುದೇ ಕೈಯನ್ನು ಸಯಾನ್ ಅಥವಾ ಮತ್ತು ಜವಾರಿ ತಳಿಯಲ್ಲಿ ಟಚ್ ಮಾಡುವ ಹಾಗಿಲ್ಲ. ತದನಂತರ ಈ ಪ್ಲಾಸ್ಟಿಕ್ ನಿಂದ ಯಾವುದೇ ತರದಂತ ನೀರು ಒಳಗೆ ಹೋಗದ ಹಾಗೆ ಕಟ್ಟಬೇಕು. ಈ ತರನಾಗಿ ಕಟ್ಟಿ ಯಾವುದೇ ತರ ನೀರನ್ನು ಹೋಗ್ಲಾರ್ದಂಗೆ ಇವಾಗಿನಿಂದ ಕಟ್ಟಬೇಕು. ಈ ತರ ತಯಾರಾಗಿಂದ 45 ದಿನಗಳ ನಂತರ ಈ ಸಸ್ಯದ ತಿಳಿಯುತ್ತದೆ. ಕಸಿ ಕಟ್ಟಿದ ನಂತರ 45 ದಿನಗಳ ನಂತರ ಈ ತರನಾಗಿಂತ ಸಕ್ಸಸ್ ಅನ್ನ ಕಾಣ್ತೀವಿ. ಈ ತರ ಸಕ್ಸಸ್ ಕಾಣಬೇಕು ಅಂದ್ರೆ ಕಸಿ ಕಟ್ಟಿದ ಗಿಡಗಳನ್ನು ಈ ತರವಂತ ವೈಟ್ ಪಾಲಿಹೌಸ್ ನಲ್ಲಿ ಸಂಗ್ರಹವಾಗಿ ಇಡಬೇಕು. ಅದು ಹೀಟಿನಲ್ಲಿ ಇರಬೇಕು. ಒಂದು ಗಿಡದ ಅಲ್ಲಿ ಒಂದು ಹನಿ ನೀರು ಬೀಳಬಾರದು. ಏನಿದ್ರು ಗಿಡದ ಕೆಳಗೆ ಪಾಕೆಟ್ ಹತ್ರ ನೀರು ಬಿಡಬೇಕು. ಬಿಟ್ಟಾದ ನಂತರ ಸಕ್ಸಸ್ ಅನ್ನ ಕಾಣಲು ಸಾಧ್ಯ. 45 ದಿನಗಳ ನಂತರ ಈ ತರ ಸಕ್ಸಸ್ ಕಾಣ್ತೀವಿ. ಇಲ್ಲಿ ಬಂದಿರುವಂತಹ ಜವಾರಿಗಳನ್ನ ತೆಗಿಬೇಕು. ಈ ತರ ಈ ತರ
ಈ ತರ
ಈ ತರ ತೆಗಿಬೇಕು. ಇವು ಬಂದಿದ್ದೆಲ್ಲ ಈ ತರ ತೆಗಿಬೇಕು. ತೆಗೆದ ನಂತರ ತೆಗೆದ್ರೆ ಮಾತ್ರ ಮೇಲಿರುವ ಫಾರಂ ಸಸಿಗಳು ಚೆನ್ನಾಗಿ ಬರ್ಲಿಲ್ಲ ಸಕ್ಸಸ್ ಅನ್ನ ಕಾಣ್ತೀವಿ.